ನೋಡಿ, ಈಗ ನಾನು ದಿಢೀರಾದ ಒಂದು ಮಸಾಲೆ ಇಲ್ಲದ ಬೇಳೆ ಸಾರು ತೋರಿಸ್ತಾ ಇದ್ದೀನಿ. ಏನು ಮಾಡಿದ್ದೀನಿ, ಸ್ವಲ್ಪ ಬೇಳೆಯನ್ನು ನಾನು ನೆನೆ ಹಾಕಿದ್ದೆ. ಈಗ ಅದನ್ನು ಕುಕ್ಕರ್ನಲ್ಲಿ ಹಾಕಿಬಿಟ್ಟು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು ಸ್ವಲ್ಪ ಟೊಮೆಟೊ ಹಾಕಿ ಈಗ ಕುದಿಸಿದ್ದೀನಿ. ಈಗ ಅದನ್ನು ಈಗ ಬೇಳೆ ಬೆಂದಿದೆ ಚೆನ್ನಾಗಿ. ಈಗ ಇದಕ್ಕೊಂದು ಒಳ್ಳೆಯ ಇಂಗಿನ ಒಗ್ಗರಣೆ ಕೊಡ್ತೀನಿ. ಸ್ವಲ್ಪ ಹುಣಸೆ ಹಣ್ಣು ಹಾಕಿಬಿಟ್ಟು ಆಮೇಲೆ ಅದಕ್ಕೊಂದು ಸ್ವಲ್ಪ ಜೋನಿ ಬೆಲ್ಲ ಹಾಕ್ತೀನಿ, ಉಪ್ಪು ಹಾಕ್ತೀನಿ. ಸಾರು ರೆಡಿ. ನೋಡಿ, ಇದಕ್ಕೀಗ ಉಪ್ಪು ಹಾಕಿದ್ದೀನಿ, ಹುಣಸೆಹಣ್ಣು ಹಾಕಿದ್ದೀನಿ, ಹುಣಸೆಹಣ್ಣು ರಸ ಹಾಕಿದ್ದೀನಿ, ಮತ್ತೊಂದು ಸ್ವಲ್ಪ ಈ ಜೋನಿ ಬೆಲ್ಲ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಕಟ್ಟಿಸಿ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಹಾಕಿ ಒಂದು ಹದಿನೈದು ಮಿನಿಟ್ನಾಗ ಈ ಥರ ದಾಲನ್ರಿ ಸಾರನ್ರಿ. ನಿಮ್ಗೆ ನೀರು ಬೇಕಾಗಿದ್ದರೆ ಸಾರು, ಸಾರು ಬೇಕಾಗಿದ್ದರೆ ನೀರಾಗಿ ಸ್ವಲ್ಪ ನೀರು ಹೆಚ್ಚು ಮಾಡಿರಿ. ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ಸಾರು ಹದಿನೈದು ನಿಮಿಷನಾಗ. ನೋಡಿದು ಈಗ ಸಾರು ರೆಡಿಯಾಗಿದೆ. ಮಸಾಲೆ ಇಲ್ಲ, ಏನಿಲ್ಲ, ಏನೂ ಬೇಕಾಗಿಲ್ಲ. ಈ ಥರ ನೀವು ಮಾಡ್ಕೊಂಡು ನೋಡಿ. ಕಮೆಂಟ್ ಮೂಲಕ ನನಗೆ ಹೆಂಗೆ ತಿಳಿಸಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you very much for watching my channel. Thank you.